Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಫೋಟೋಗ್ರಾಫಿ ಅಸೋಸಿಯೇಷನ್ ಉದ್ಘಾಟನೆ ಯಮಕನಮರಡಿ ಗ್ರಾಮದಲ್ಲಿ ದಿನಾಂಕ 1 ಸೆಪ್ಟೆಂಬರ್ 2024ರಂದು ಯಮಕನಮರಡಿ ವಲಯದ ಫೋಟೋಗ್ರಾಫಿ ಅಸೋಸಿಯೇಷನ್ ಉದ್ಘಾಟನಾ ಸಮಾರಂಭ ಯಶಸ್ವಿಯಾಗಿ ಜರುಗಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಕಾರಿಮಠದ ಪೂಜ್ಯರಾದ ಶ್ರೀ ಶ್ರೀ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳು ಇವರು ವಹಿಸಿ ಆಶೀರ್ವಚನ ನೀಡಿದರು. ಹಾಗೂ ಸ್ಥಳೀಯ ಹುಣಸಿಕೊಳ್ಳ ಮಠದ ಪೂಜ್ಯರಾದ ಶ್ರೀ ಸಿದ್ದಬಸವ ದೇವರು ಉಪಸ್ಥಿತರಿದ್ದರು. ಫೋಟೋಗ್ರಫಿ ಕುರಿತು ಮಾರ್ಮಿಕವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಯುವ ಧುರೀಣ ರವೀಂದ್ರ ಜಿಂಡ್ರಾಳಿ, ಕಿರಣ್ ಸಿಂಗ್ ರಜಪೂತ್ ಮಾತನಾಡಿದರು. ಜಿಲ್ಲಾ ಅಧ್ಯಕ್ಷರಾದ ಸತೀಶ್ ಶೆಟ್ಟಿ, ಮಂಜುನಾಥ್ ಕುಂದರ್ಗಿ, ಉಪ ತಹಶೀಲ್ದಾರಾದ ಶ್ರೀಮತಿ CR Sigiholi, ಸ್ಥಳೀಯ ಪೊಲೀಸ್ ಠಾಣಾ PSI SK Mannikeri, Dayanand Patil ಮುಂತಾದವರು. ಅದೇ ರೀತಿ ಮಾಳೇಶ್ ಮಾವನೂರಿ, ಜುಮಲಿಂಗ್ ಹನುಮಂತ್ ಗಾಡಿವಡ್ಡರ್, ಪಾಂಡು ಗಾಡಿವಡ್ಡರ್, ಶಾಂತಕುಮಾರ್ ಹಾಲ್ದೇವರ ಮಠ್ ಮುಂತಾದವರು ಉಪಸ್ಥಿತರಿದ್ದರು. ಹಿರಿಯ ಫೋಟೋಗ್ರಾಫರ್ ಆದ ಗೋಪಾಲ್ ಚಿಪಣಿ ಹಾಗೂ ಶಶಿಕಾಂತ್ ಮಿಶ್ರಕೋಟಿ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಹಿರಿಯ ಛಾಯಾಗ್ರಾಹಕರು ಮತ್ತು ಗ್ರಾಮಸ್ಥರು ಮುಂತಾದವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. TEJ PRABHU NEWS, Yamakanamardi.
ಜೋಮ್ಲಿಂಗಣ್ಣ ಪಟೋಳಿ ಅವರೇ ಹಾಗೂ ಇನ್ನೂರು ಆತ್ಮೀಯರಂತ ಸಿದ್ದು ಕುರ್ಚಿ ಅವರೇ ಹಾಗೂ ಇನ್ನೂರು ಆತ್ಮೀಯರಾದಂಥ ಸಿದ್ದಣ್ಣ ಹಾಲ್ದೂರ್ಮಠ ಅವರೇ ಹಾಗೂ ಇವತ್ತಿನ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದಂಥ ಛಾಯಾಗ್ರಾಹಕರ ಸಂಘದ ಅಧ್ಯಕ್ಷರಾದಂಥ ಸತೀಶ್ ಶೆಟ್ಟಿ ಅವರೇ ಹಾಗೂ ಶ್ರೀಮತಿ CR Seegiholi ಉಪ ತಹಶೀಲ್ದಾರ್ ಮೇಡಮ್ ರವರೇ ಹಾಗೂ ಈಗಾಗಲೇ ನಿರ್ಗಮಿಸಿದಂಥ SK Mannikeri ಸಾಹೇಬ್ರವರೇ, ಹಾಗೆ ಅದರ ಜೊತೆಗೆ ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕಾಗಿ ಈಗಾಗಲೇ ನಮ್ಮ ಮಿತ್ರರು ಹೇಳಿದಂತೆ ಸನ್ಮಾನ್ಯ ಸತೀಶಣ್ಣ ಜಾರಕಿಹೊಳಿ ಅವರು ಬರಬೇಕಾಗಿತ್ತು. ಅವರು ಅನಿವಾರ್ಯ ಕಾರಣಗಳಿಂದ ಬೆಂಗಳೂರಲ್ಲಿ ಉಳಿದ್ರಿಂದ ಈ ಕಾರ್ಯಕ್ರಮಕ್ಕೆ ಅವರು ಆಗಮಿಸಲಿಲ್ಲ. ಅದರ ಜೊತೆಗೆ ಇವತ್ತು MP madam ಕೂಡ ಇಲ್ಲಿ ಪ್ರಿಯಾಂಕಾ ಮೇಡಮ್ ಕೂಡ ಬರ್ತೇವೆ ಅಂತ ಹೇಳಿದ್ರು. ಅದು ಅನಿವಾರ್ಯ ಕಾರಣಗಳಿಂದ ಯಾವುದೋ ಒಂದು ಮೀಟಿಂಗ್ ಫಿಕ್ಸ್ ಆದ್ರಿಂದ ಸ್ವಲ್ಪ ಅವ್ರು ಲೇಟ್ ಆಯಿತು. ಮತ್ತು ಅಜ್ಜಗಳು ಕೂಡ ಬಹಳಷ್ಟು
ಮಾಡೋದಾಗಿರ್ಲಿ, ಇಲ್ಲ ಯಾವ್ದಾದ್ರು ಸ್ಕೂಲ್ನಲ್ಲಿ ಹೋಗಿ ಏನಾದರೂ ಒಂದು ಸೇವೆ ಮಾಡೋದಾಗಿರ್ಲಿ, ಹೀಗೆ ಬಹಳಷ್ಟು ಸಾಮಾಜಿಕ ಸೇವೆಗಳಲ್ಲಿ ನೀವು ತೊಡ್ಕೊಂಡ್ರೆ ಸಮಾಜ ನಿಮ್ಮನ್ನು ಗುರುತಿಸ್ತದೆ, ಸಮಾಜದಿಂದನೂ ಕೂಡ ನಿಮಗೆ ಒಳ್ಳೆ ಅಭಿಪ್ರಾಯ ಬರ್ತದೆ. ಅದಕ್ಕೋಸ್ಕರ ಮುಂಬರುವ ದಿವಸಗಳಲ್ಲಿ ನಿಮಗೆ ಬೆಳಗಾವಿ ಜಿಲ್ಲೆಯಲ್ಲಿ, ಬೆಳಗಾವಿ ಜಿಲ್ಲೆಯಿಂದ ಅಂದ್ರೆ ಜಿಲ್ಲಾ ಸಂಘವನ್ನು ಆರ್ಗನೈಸ್ ಮಾಡಕ್ ಹೋಗ್ತಾ ಇದ್ದೀವಿ. ಆ ಜಿಲ್ಲಾ ಸಂಘ ನಿಮ್ಗೆಲ್ಲರಿಗೂ ಯಾವುದೇ ರೀತಿಯಾದಂತ ಒಂದು ವರ್ಕ್ಶಾಪ್ ಕಂಡಕ್ಟ್ ಮಾಡೋದಾಗ್ಲಿ ಹಾಗೂ ಒಂದು ವಸ್ತು ಪ್ರದರ್ಶನ ಮಾಡೋದಾಗ್ಲಿ, ಹೀಗೆ ಎಲ್ಲವೂ ನಿಮಗೆ ಅನುಕೂಲ ಮಾಡ್ಕೊಳ್ಳಿಕ್ಕೆ ಮುಂಬರ್ತದೆ. ನೀವು ಕೂಡ ನಮಗೆ ಏನ್ ಬೇಕು ಅನ್ನೋದನ್ನ ನಮಗೆ ಕೇಳಿದ್ರೆ ನಾವು ಅದನ್ನೆಲ್ಲ ಒದಗಿಸ್ಕೊಡ್ಲಿಕ್ಕೆ ಕರ್ನಾಟಕ ಫೋಟೋಗ್ರಫಿ ಅಸೋಸಿಯೇಷನ್ ಇಂದ ಕೂಡ ಹಾಗೂ ಬೆಳಗಾವಿ ಜಿಲ್ಲಾ ಫೋಟೋಗ್ರಫಿ ಅಸೋಸಿಯೇಷನ್ ಕೂಡ ನಿಮ್ಗೆಲ್ಲರಿಗೂ ಸಹಾಯ ಮಾಡ್ಲಿಕ್ಕೆ ಮುಂಬರ್ತೇವೆ. ಇಲ್ಲಿವರೆಗೂ ಕರೆದು ನನಗೆ ಬಹಳಷ್ಟು ಮಾತಾಡಬೇಕಾಗಿತ್ತು, ಸಮಯದ ಅಭಾವದಿಂದ ನಾನು ಮುಂದೆ ಮತ್ತೇನಾದ್ರೂ ನಿಮ್ಗೆ ಇದರ ಅವಕಾಶ ಸಿಕ್ಕಾಗ ಮಾತಾಡೋಣ. ಸಂಘದ ಬಗ್ಗೆ ಹೇಳ್ಬೇಕು ಅಂತ ಹೇಳಿದ್ರು ಸರ್. ಈಗ ನಿಮ್ಮ ಒಂದು ಫೋಟೋಗ್ರಫಿ ಅಸೋಸಿಯೇಷನ್ ರಿಜಿಸ್ಟ್ರೇಷನ್ಸ್ ಮಾಡ್ಕೊಳ್ಳೋದಾಗ್ಲಿ, ಆಮೇಲೆ ಆಡಿಟಿಂಗ್ ಮಾಡಿಸೋದಾಗ್ಲಿ, ಅಕೌಂಟ್ ಮೇಂಟೈನ್ ಮಾಡೋದಾಗ್ಲಿ, ಇವನ್ನೆಲ್ಲವನ್ನು ಇನ್ ಮುಂದೆ ನೀವು ಸರಿಯಾಗಿ ಇಡ್ಬೇಕಾಗ್ತದೆ. ಯಾಕಂದ್ರೆ ಬರುವಂತ ದಿವಸಗಳಲ್ಲಿ ಕರ್ನಾಟಕ ಫೋಟೋಗ್ರಫಿ ಅಸೋಸಿಯೇಷನ್ ಅವ್ರಿಗೆ ಅಕಾಡೆಮಿ ಆಗ್ಲಿದೆ ಬೆಂಗಳೂರಲ್ಲಿ. ಆ ಅಕಾಡೆಮಿಯಿಂದ ಇನ್ ಮುಂದೆ ಫೋಟೋಗ್ರಫಿ ಅಷ್ಟು ಈಸಿ ಅಲ್ಲ. ಯಾರು ಕ್ಯಾಮ್ರಾ ತಗೊಂಡು ನಿಂತ್ಕೊಂಡು ಫೋಟೋಗ್ರಫಿ ಮಾಡ್ಲಿಕ್ಕೆ ಆಗೋದಿಲ್ಲ ಇನ್ ಮುಂದೆ. ಇನ್ ಮುಂದೆ ಅಕಾಡೆಮಿಯಲ್ಲಿ ನೀವು ಫೋಟೋಗ್ರಾಫರ್ಸ್ ಅಂತೇಳಿ ಸರ್ಟಿಫಿಕೇಟ್ ಸಿಕ್ಕರೆ ಮಾತ್ರ ವೃತ್ತಿ ಜೀವನದಲ್ಲಿ ಮುಂದುವರಿಯಲಿಕ್ಕೆ ಸಾಧ್ಯ. ಅದಕ್ಕೋಸ್ಕರ ಮತ್ತೆ ಗೌರ್ಮೆಂಟ್ ಇಂದ ಸಿಗುವಂತ ಆದಾಯಗಳು ಸರ್, ಈಗ 20 ಅಸಂಘಟಿತ ವರ್ಗಗಳನ್ನ ಮತ್ತೆ ಸೇರ್ಪಡೆ ಮಾಡಿದ್ದಾರೆ. ಆ 20 ಅಸಂಘಟಿತ ವರ್ಗಗಳಲ್ಲಿ ಫೋಟೋಗ್ರಾಫರ್ಸ್ಗಳು ಕೂಡ ಹೆಸರು ನೋಂದಾಯಿಸಿದ್ದಾರೆ. ಅದಕ್ಕೆ 53 ಕೋಟಿ 70 ಲಕ್ಷ ಹಣವನ್ನ ತೆಗೆದಿಟ್ಟಿದ್ದಾರೆ. ಅದರಲ್ಲಿ ನಮ್ಮ ಫೋಟೋಗ್ರಫಿ ಅಸೋಸಿಯೇಷನ್ ಕೂಡ ಇದೆ. ಸೊ ಯಾವುದೇ ರೀತಿಯಾದಂತ ಪ್ರಾಬ್ಲಮ್ ಆಗಲಿ ಫೋಟೋಗ್ರಾಫರ್ಸ್ಗಳಿಗೆ, ಅವ್ರ ಮನೆಯವ್ರಿಗಾಗ್ಲಿ, ಏನೇ ತೊಂದರೆ ಆದ್ರೂ ಕೂಡ.
ನಮ್ಮ ಮಿತ್ರ ಹೇಳಿದಂತೆ ಈ ಸಮಾಜದಲ್ಲಿ ಎಲ್ಲಾ ಸಂಘಟನೆಗಳಿದಾವೆ. ಆದ್ರೆ ಛಾಯಾಗ್ರಾಹಕರು ಕೂಡ ಸಂಘಟನೆ ನಾವು ಈ ಪ್ರಥಮ ಬಾರಿಗೆ ನಿಮ್ಮ ಜೊತೆಗೂಡಿ ಇಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದು. ಅದಕ್ಕಾಗಿ ಇವತ್ತು ಯಾವತ್ತು ಈ ಸಂಘಟನೆ ಒಂದು ಅತಿ ಉನ್ನತ ರೀತಿಯಲ್ಲಿ ಬೆಳೀಲಿ. ಇದಕ್ಕೆ ಇಲ್ಲಿರುವಂತ ಅಧ್ಯಕ್ಷರು ಆಗಿರುವಂತ ಕಮ್ತಿ ಅವರು ಹಾಗೂ ಮಸ್ತಿ ಅವರು ಹಾಗೂ ಇವತ್ತಿನ ಈ ಒಂದು ಸಂಘವನ್ನ ಅತಿ ಒಂದು ಉನ್ನತ ರೀತಿಯಿಂದ ಬೆಳೆಸಿಕೊಂಡು ಹೋಗಿ ಸಂಘಟನೆಯಲ್ಲಿ ಎಲ್ಲರೂ ಪಾಲ್ಗೊಂಡು ಯಾವತ್ತೂ ಎಲ್ಲರೂ ಸಮನಾಗಿ ಬೆಳೆದುಕೊಂಡು ಹೋಗ್ಬೇಕಂತ ಈ ಸಂದರ್ಭದಲ್ಲಿ ಈ ಗಣ್ಯರ ಪರವಾಗಿ ಮತ್ತು ತಮ್ಮೆಲ್ಲರ ಪರವಾಗಿ ನಾನು ಆಶಿಸ್ತೇನೆ. ಯಾಕಂದ್ರೆ ಒಂದು ಸಂಘ ಸಂಸ್ಥೆಯನ್ನು ಕಟ್ಟಿ ಬಿಟ್ಟರೆ ಅಷ್ಟೇ ಆಗುದಿಲ್ಲ, ಅದನ್ನ ನಾವು ಬೆಳೆಸಬೇಕಾಗ್ತದೆ. ಅದನ್ನ ಯಾವತ್ತು ತನುಮನದಿಂದ ನಾವು ಬೆಳೆಸಿದಾಗ ಸಂಘ ಸಂಸ್ಥೆಗಳು ಬೆಳೀತಾವು. ಅದರ ಜೊತೆಗೆ ನಮ್ಮ ಇಲ್ಲಿ ಹಿರಿಯ ಪತ್ರಕಾರರಂತ ಚಿಪ್ಪಣಿ ಅವರು.